ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಹಂಡ ಐತಿ ನಿಮ್ ನೋಡಿ ಹೆದರಿಕೆ.
Love you all.
Finale contestants.
Bigg Boss ಮನೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ದಾರೆ. ಅಭಿಮಾನಿಗಳ ಹೊಳೆಯಲ್ಲಿ ಫಿನಾಲೆ ಕಂಟೆಸ್ಟೆಂಟ್ಗಳು ತೇಲಿ ಹೋಗಿದ್ದಾರೆ. ತಮ್ಮ ಒಟ್ಟು ಜರ್ನಿಯನ್ನ ಜನರ ಮುಂದೆ ಹೇಳಿಕೊಂಡಿದ್ದಾರೆ. hanumanthu, Trivikram, ಮೋಕ್ಷಿತಾ ಹೀಗೆ ಎಲ್ಲರೂ ಅಭಿಮಾನಿಗಳ ಈ ಒಂದು ಪ್ರೀತಿಯನ್ನ ಸ್ವೀಕಾರ ಮಾಡಿದ್ದಾರೆ. ದೊಡ್ಡ ಮನೆಯಲ್ಲಿ ಮೂರು ತಿಂಗಳು ಇದ್ದು ಎಲ್ಲಾ ರೀತಿಯ ಅನುಭವ ಪಡೆದ ಸ್ಪರ್ಧಿಗಳು ಇದೀಗ ಕಟ್ಟ ಕಡೆಯ ಕ್ಷಣಕ್ಕೆ ಕಾಯ್ತಾ ಇದ್ದಾರೆ. ನಾಡಿನ ಜನರ ಪ್ರೀತಿಯನ್ನ ಗಳಿಸಿಕೊಂಡು ಫಿನಾಲೆ ಹಂತಕ್ಕೆ ಬಂದ ಈ ಸ್ಪರ್ಧಿಗಳಲ್ಲಿ ಗೆಲ್ಲುವುದು ಯಾರು ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಒಂದು ಪ್ರಶ್ನೆಗೆ ಮೂರು ಹೆಸರು ಹೆಚ್ಚು ಹೆಚ್ಚು ಕೇಳಿ ಬರ್ತಾ ಇದೆ. ವಿನ್ನರ್ ವಿಚಾರದಲ್ಲಿ ಹನುಮಂತನ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ. ರನ್ನರ್ ಅಪ್ ಮ್ಯಾಟರ್ ಬಂದ್ರೆ ಅಲ್ಲಿ ಒಂದು ಕಡೆಗೆ Trivikram ಹೆಸರು ಇದೆ, Ugramm Manju ಹೆಸರು ಇದೆ. ಆದ್ರೆ ಫಿನಾಲೆಗೆ Bhavya Gowda ಬಂದಿದ್ದಾರೆ, ರಜತ್ ಕೂಡ ಇದ್ದಾರೆ. ಆದ್ರೆ ಇವರಲ್ಲಿ ಯಾರಾದ್ರೂ ರನ್ನರ್ ಅಪ್ ಆಗ್ತಾರಾ ಅನ್ನೋ ಕ್ವಶನ್ ಕೂಡ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಏನೂ ಆಟಗಳು ನಡೆದಿಲ್ಲ, ಇರೋದೆಲ್ಲ ನೆನಪುಗಳೇ ಆಗಿದೆ. ಒಂದು ಒಳ್ಳೆ ಊಟ ಮಾಡಿರೋ ಖುಷಿಯಲ್ಲೂ ಸ್ಪರ್ಧಿಗಳಿದ್ದಾರೆ. ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿದ ಬಿಗ್ ಬಾಸ್ಗೆ ಫಿನಾಲೆ ಸ್ಪರ್ಧಿಗಳು thanks ಕೂಡ ಹೇಳ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ hanumanthu ಹಾಡಿ ಖುಷಿ ಪಡ್ತಾ ಇದ್ರೆ ಅಷ್ಟೇ ಚೆನ್ನಾಗಿ ಆಟವನ್ನ ಆಡಿ ಗೆಲುವಿನ ಮಟ್ಟಕ್ಕೆ ತಲುಪಿದ್ದಾರೆ. ಜೊತೆಗೆ ಇದ್ದ ದೋಸ್ತ್ ಧನ್ರಾಜ್ ಕೊನೆಗೆ ಎಡವಟ್ಟು ಮಾಡಿಕೊಂಡು ಮನೆಗೂ ಹೋಗಿದ್ದಾರೆ. ಆದ್ರೆ ಈ ಒಂದು ರೇಸಲ್ಲಿ Trivikram, Ugramm Manju, ರಜತ್, ಮೋಕ್ಷಿತಾ, ಭವ್ಯ ಎಲ್ಲರೂ ಗಟ್ಟಿಯಾಗಿ ನಿಂತಿದ್ದಾರೆ. ಆದ್ರೆ ಈ ಆರು ಜನರಲ್ಲಿ ಯಾರಿಗೆ ಕಪ್ ಸಿಗುತ್ತದೆ ಅನ್ನೋ ಕುತೂಹಲ ಜಾಸ್ತಿ ಆಗಿದೆ. ಎಲ್ಲರ ಕಣ್ಣು ಈ ಸ್ಪರ್ಧಿಗಳ ಮೇಲೇನೆ ಇದೆ. ಆದ್ರೆ ಈ ಸ್ಪರ್ಧಿಗಳ ಕಣ್ಣು ಬಿಗ್ ಬಾಸ್ ಟ್ರೋಫಿ ಮತ್ತು ಗೆದ್ದ ಮೇಲೆ ಬರೋ ದುಡ್ಡಿನ ಮೇಲೆ ಇದೆ ಅಂತಲೇ ಹೇಳ್ಬೋದು. ಮೊನ್ನೆ ಈ ಸ್ಪರ್ಧಿಗಳು ಟ್ರೋಫಿ ಮುಂದೆ ಕುಳಿತು ತಮ್ಮ ಮನದ ಮಾತನ್ನು ಹೇಳಿಕೊಂಡಿದ್ದಾರೆ. ಗರುಡವ್ವ ಅಂತಲೇ hanumanthu ಟ್ರೋಫಿಗೆ ಗೌರವ ಕೊಟ್ಟಿದ್ದಾನೆ. Trivikram ಮಾತುಗಳು ಬೇರೆನೇ ಇದೆ. ನಾನು ಹೀರೋ ಆಗಿಯೇ ಬೆಳಿಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಟ್ರೋಫಿ ಬೇಕು ಅನ್ನೋ ಅರ್ಥದಲ್ಲಿಯೇ Trivikram ಹೇಳಿಕೊಂಡಿದ್ದಾರೆ. Bhavya Gowda ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅಪ್ಪನ ಬಗ್ಗೆ ವಿಶೇಷ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಅಕ್ಕ ಮತ್ತು ತಂಗಿಯನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಅನ್ನುವ ಕನಸು ಕಂಡಿದ್ದಾರೆ. ಟ್ರೋಫಿ ಗೆದ್ರೆ ತುಂಬಾನೇ ಖುಷಿ ಆಗುತ್ತೆ, ಅದರಿಂದ ಬರೋ ದುಡ್ಡಿನಿಂದ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಯಾವುದೇ ರೀತಿಯ ಟಾಸ್ಕ್ ಇಲ್ಲ. ಆದ್ರೆ ಟ್ರೋಫಿ ಗೆಲ್ಲುವ ಟೆನ್ಷನ್ ಇದೆ. ಇಡೀ ಮನೆಯನ್ನ ಮಿಸ್ ಮಾಡಿಕೊಳ್ತಾ ಇರೋ ಫೀಲಿಂಗ್ ಕೂಡ ಇದೆ. ಈ ಎಲ್ಲಾ ಫೀಲಿಂಗ್ ಮಧ್ಯೆ ಸ್ಪರ್ಧಿಗಳು ಈ ಒಂದು ವಾರ ಕಳೀತಾ ಇದ್ದಾರೆ.